ನಿಮ್ಮವ್ವ ನಮ್ಮ ಬಗ್ಗೆ ಏನು ತಿಳ್ಕೊಂಡಾಳ ಏನು?
ಹೌದಪ್ಪ.
ಹೆಂಗಾರ ಮಾಡಿಕೆ ನಾವು ಕರ್ಕೊಂಬರ್ಬೇಕು.
ಹಾಪ.
ಹತ್ತಿದ್ದ ಮಳಿ ಬಿಟ್ಟದ್ದ ಇಲ್ಲ, ಇವತ್ತೊಂದ್ ಚೂರು ಬರುವ ಆಗೇತಿ. ಎಲ್ಲ ಮ್ಯಾಳ್ಗಿ ಮೇಲೆ ಹುಲ್ ಬೆಳೆದ್ ಬಿಟ್ಟತಿ. ಹಿಂಗ್ ಹುಲ್ ಬೆಳಿತಂದ್ರ ಮನಿ ಎಲ್ಲ ಸೊರಕ್ ನಿಂತು ಬಿಡ್ತಾವ. ನನ್ನ ಮಕ್ಳು ಮನ್ಯಾಗ ಏನ್ ಮಾಡಾಕತ್ತೇವೋ ಏನು, ಇವ್ರೇನ್ ಮಾಡಾಕತ್ಯಾರೋ. ನಾನು ಸುಮ್ಮನೆ ಸಿಟಿಗೆದ್ದು ಬಂದ್ಬಿಟ್ಟೆ. ನಾನು ಸಿಟಿಲೇ ಬರಬಾರ್ದಾಗಿತ್ತು. ನಾನು ಇವ್ರಿಗೆಲ್ಲ ನಾನು ತಿಳಿಸಿ ಹೇಳಿದ್ನಂದ್ರ ತಿಳ್ಕೊಂತಿದ್ರು ಇವ್ರು. ನಾನು ಸುಮ್ಮನೆ ಅವಸರ ಪಟ್ಬಿಟ್ನೇನೋ ಬಂದು. ಪಾಪ ಮಕ್ಳು ಹೆಂಗದವ ಏನೋ, ಮಕ್ಳದ ಚಿಂತೆ ಭಾಳ ಬರಹತ್ಬಿಟ್ಟತ್ ನನಗೆ. ಆದರೂ ಇವರು ನಾನು ಎಂಥ ಕಷ್ಟ ಬಂದ್ರು ನಾನು ಆ ಮನೆಯೊಳಗೆ ಸಹಿಸ್ಕೊಂಡಿರ್ತಿದ್ದೆ. ಇವರು ನನಗಂತ ಕಳಂಕ ಹೊರ್ಸಿದ್ರಲ್ಲ, ಅಂತ ಕಳಂಕ ಹೊತ್ಕೊಂಡು ನಾನು ಆ ಮನೆಯೊಳಗೆ ಹೆಂಗಿರ್ಲಿ?
ಬಾ ಗಂಗಾ, ನಾ ಈ ಮನೆಗೆ ಬಂದು ಎಷ್ಟು ದಿನ ಆಗಿತ್ತು ನೋಡಿ.
ನಾನ್ತಿ ಮನಿಗ್ ಬಂದಿದ್ದೇ ಇಲ್ಲಪ್ಪ.
ಇವ್ರು ಯಾರು ಕಾಣಾಕ್ತಿಲ್ಲ ಮನ್ಯಾಗ? ಅದಾರಲ್ಲ ಮನ್ಯಾಗ ಯಾರ ಇವ್ರು? ನೀಲದೇನ?
ಅಯ್ಯ ನೀವ್ರಿ ಬಂದ್ರಿ, ಆರಾಮದಿರಿಲ್ರಿ ನೀವು? ಗಂಗಾ ಗೌರಿ ಆರಾಮದಿರಿಲ್ವಾ ನೀವು?
ನಾವು ಆರಾಮದೇವಿ. ಮತ್ತ ನೀ ಹೆಂಗದಿ? ನಾವು ಭಾಳ ದೊಡ್ಡ ತಪ್ಪು ಮಾಡಿದ್ವಿ.
ರೀ ಹಂಗ್ಯಾಕಂತೀರಿ ನೀವು? ತಪ್ಪು ನಿಮ್ಮೊಬ್ರದ ಅಲ್ರಿ, ಅದ್ರಾಗ ನಂದು ತಪ್ಪೈತ್ರಿ. ಅವತ್ತು ಸಿಟ್ಟಿಲ್ಲ ನಾನು ಮನೆ ಬಿಟ್ಟು ಬಂದ್ಬಿಟ್ಟೆ ರೀ. ಅವತ್ತೆಲ್ಲ ನಿಮ್ಮ ಇದ್ರಿಗೆ ನಾನು ತಿಳಿಸಿ ಹೇಳಿದ್ನಂದ್ರ ನೀವು ತಿಳ್ಕೊಂತಿದ್ರಿ. ನಂದು ಅದ್ರಾಗ ತಪ್ಪೈತ್ರಿ.
ಅಪ್ಪ ಅವ್ವ, ಇದ್ರಾಗ ನಿಮ್ಮಿಬ್ರದು ತಪ್ಪಿಲ್ಲ, ತಪ್ಪೆಲ್ಲ ನಂದೈತಿ. ನಾನ ನೀವೇನ್ ತಪ್ಪ ಮಾಡಿಲ್ಲ ಅಂದ್ರು ಎಲ್ಲಾ ಅಪವಾದ ನಿಮ್ ಮೇಲೆ ಹೊರಿಸಿ ಅಪ್ಪನ ಕೈಲಿ ನಿಮ್ಗ ಬರೀ ಬೈಸಾಕ್ ಹಚ್ಚಿದೆ ನಾನ. ಅಪ್ಪ ಬೈದ ನಿಮ್ಗ ಮನಿ ಬಿಟ್ಟು ಕಳಿಸ್ಬೇಕಂತ ಹೇಳಿ ಮಾಡಿದ್ದೆ ನಾನ. ಯಾಕ್ ಗೊತ್ತೇನವ್ವ, ನಮ್ಮ ಸ್ವಂತ ಅವ್ವ ನಮಗ್ ಬಿಟ್ಟು ಹೋಗಾಕ ಕಾರಣ ನೀವ ಅಂತ ತಿಳ್ಕೊಂಡಿದ್ದೆ ನಾನ. ನೀವ ಅಂತ ತಿಳ್ಕೊಂಡೆ ನನ್ ಗೆಳತಿ ಜೊತೆ ಸೇರಿ ನಾನ ಮಾಡ್ಬಾರ್ದ ತಪ್ಪೆಲ್ಲಾ ಮಾಡಿದೆ ಅವ್ವ. ಮತ್ತ ನನಗ್ ಕ್ಷಮಿಸ್ಬಿಡವ್ವ.
ಈಗ ಆಗಿದ್ದ ಆಗಿ ಹೋತು ರೀ. ತಡ್ರಿ ಒಂದ್ ಸ್ವಲ್ಪ ಬಂದೆ.
ಯಾಕೆ?
ಬಂದ್ ತಡ್ರಿ.
ಏನಾತಪ್ಪ?
ಎಲ್ಲಿ ಓದ್ಲಿಕ್ಕೆ?
ಬಂದ್ರ.
ಏನಿದೆ?
ರೀ? ಅವತ್ತು ನಾನು ಮನೆ ಬಿಟ್ಟು ಬರೋ ಮುಂದೆ ನಾನು ಇದನ್ನ ಹಂಗ ನನ್ನ ಜೋಡಿನ ತೊಗೊಂಬಂದ್ಬಿಟ್ಟೆ ರೀ. ಇದನ್ನ ನಿಮ್ಮ ಕಡೆ ಕೊಟ್ಟು ಬರ್ಬೇಕಾಗಿತ್ತು ನಾನು. ಇದು ತಗೋರಿ, 10,000 ರೂಪಾಯಿ ಐತ್ರಿ ಇದು.
ಅಲ್ಲ, ಏನು ಇಷ್ಟು ರೊಕ್ಕ?
ನೀವು ನನ್ನ ಮನ್ಯಾಗ ಮನೆ ಖರ್ಚಿಗೆ ಅಂತ ಕೊಡ್ತಿದ್ರಲ್ರಿ, ಅದ್ರೊಳಗೆ ನಾನು ಮಕ್ಳು ಹೆಣ್ಮಕ್ಳು ಅದಾವ ಅಂತೇಳಿ ಅದ್ರಾಗ ರೊಕ್ಕ ಉಳಿಸಿ ಉಳಿಸಿ ನಾನು ಇಷ್ಟು ಜಮಾ ಮಾಡಿದೆ ರೀ ನಾನು. ಇವು ರೊಕ್ಕ ನಿಮ್ಮವ್ರಿ, ಇವನ್ ತಗೋರಿ ನೀವು.
ನೀ ಹೇಳ್ದದ್ ಕರೆ, 10,000 ರೂಪಾಯಿ ಮಾಡಿ ನೀನು?
ಹ್ಞೂನ್ರಿ. ಮತ್ತ ಮುಂದೆ ಹೆಣ್ಮಕ್ಳು ಅದಾವ, ಏನಾರ ಆಕತೆ ಅಂತಂದ್ ಹೇಳಿ ಅಷ್ಟ್ರಾಗ ಅಷ್ಟು ಕೂಡಿಟ್ಟದ್ದು ರೊಕ್ಕ ರೀ ಅವು. ಸುಮ್ಮನೆ ಖರ್ಚು ಮಾಡ್ಕೊಂತ ಹೋದರಿ ಅವ್ ಹೆಣ್ಮಕ್ಳು ಭವಿಷ್ಯನ ನೋಡ್ಬೇಕು ಹೌದಿಲ್ರಿ?
ನಾನು ನಿನಗೆ ಏನೋ ಅನ್ಕೊಂಡಿದ್ದೆ, ನಾನು ನಿನಗೆ ಎಷ್ಟೆಲ್ಲ ಬೈದ್ಯಾ ಅಷ್ಟೆಲ್ಲ ಬೈಸ್ಕೊಂಡು ನೀನು ಜೀವನ ಮಾಡಾಕ್ತಿದ್ದಿ.
ಈ
ನಿನಗೆಲ್ಲ ಈಗ ನಿಜ ಗೊತ್ತಾತೆ. ನೀ ಯಾರಿಗೆ ಫೋನ್ ಹಚ್ತಿದ್ದಿ, ನೀ ಯಾರ ಜೊತೆ ಮಾತಾಡ್ತಿದ್ದೆ ಅಂತೇಳಿ ನಮಗೆಲ್ಲ ಗೊತ್ತಾಗೈತಿ. ಈಗ ತಪ್ಪು ಮಾಡಿದ್ದೆ ನೀ ಅಲ್ಲ, ತಪ್ಪು ನಾ ಮಾಡಿದ್ವಿ, ನನ್ನ ಮಗಳು ತಪ್ಪು ಮಾಡಿದ್ಲೆ.
ಅವ್ವ,
ತಪ್ಪ ನಮ್ಮ ಎಲ್ಲಾರ್ದು ಐತಿ, ನಿಮ್ಮದು ಅಷ್ಟೇ ಇಲ್ರಿ. ನಾನು ನಿಮ್ಮ ಹತ್ರ ಹೇಳ್ಬಿಡ್ಬೇಕಾಗಿತ್ರಿ, ನಮ್ಮ ತಮ್ಮಾಗ ಹಿಂಗ ಹಿಂಗ ಐತ್ರಿಪ್ಪ ಅಂತಂದ್ ಹೇಳಿ. ಅವತ್ತು ನಿಮ್ಗೆ ಊಟ ಕೊಟ್ಟ ನಾನು ಹೇಳಿ ಹೋಗ್ಬಿಟ್ಟಿದ್ರೆ ಇದು ಯಾವ್ದು ಜಗಳನ ಬರ್ತಿದ್ದಿಲ್ರಿ. ತಪ್ಪು ನಂದ ಐತ್ರಿ, ನಾನು ಅವತ್ತೆ ಹೇಳಿಲ್ದಂಗ ಹೋಗ್ಬಿಟ್ಟೆ ರೀ.
ಈಗ ಆಗಿದ್ದಾಗೋತೆ, ನಮ್ಮ ಮನೆಗೆ ಹೋಗ್ ನಾನು ವಾಪಸ್
ಅವ್ವ, ನಂಗ್ ಕ್ಷಮಿಸ್, ನಮ್ಮ ಮನೆಗ್ ಬಾ ಅವ್ವ.
ಬರ್ತಿ.
ಆತ್ ತಗೋರಿ, ಬರ್ರಿ ಹೋಗೋಣ್ರಿ.
ಬಾ ಅವ್ವ.
ನೀ ಮನೆಗೆ ಬಂದಾಗ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗಿತ್ತೆ. ನಿನ್ ಜೊತೆ ಜಗಳ ಮಾಡಿ ನಾನು ನಿನಗೆ ಮನೆ ಬಿಟ್ಟು ಕಳ್ಸಿದ್ಯಾ, ನನಗೆ ಅಷ್ಟ ದುಃಖ ಆತೆ.
ಅದಕ್ಕೆಲ್ಲ ಕಾರಣ ನಾ ಅಪ್ಪ.
ನನಗೇನು ಖುಷಿ ಆಗಿದ್ದೇನ್ರಿ ನಾ ಅಲ್ಲಿ ಹೋದ್ಮೇಲೆ. ರಾತ್ರಿ ಹಗಲೆಲ್ಲ ನಿಮ್ದ ಚಿಂತೆ ಆಗ್ಬಿಟ್ಟೈತ್ ನನಗ. ಹುಡುಗರು ಏನ್ ಮಾಡಾಕತ್ತಾವ, ಇವ್ರ ಏನ್ ಮಾಡಾಕತ್ತಾರ, ಹುಡುಗರು ಶಾಲೆಗೆ ಹೆಂಗ್ ಹೋದ್ವು ಅಂತೇಳಿ ಬರೇ ನಿಮ್ದ ಚಿಂತೆ ರೀ ನನಗ.
ಈಗ ಆಗಿದ್ದಾಗೋತೆ, ಇನ್ ಮ್ಯಾಗ ನಿನ್ನ ನಮ್ಮ ಮನೆ ಬಿಟ್ಟು ಎಲ್ಲಿ ಕಳ್ಸಂಗಿಲ್ಲ. ಬಾ
ಬಾ.
ಬಾ ಒಳಗೆ.
ಬಾ ಅವ್ವ. ಒಂದು ಸಲ ವಿದ್ಯಾಸಾಗರನೆಂಬ
ಒಂದು ಸಲ ವಿದ್ಯಾಸಾಗರ ಎಂಬ
ನಾವು ಮೊದಲ ಅವ್ವಾಗ ಎಷ್ಟ್ ತಪ್ಪು ತಿಳ್ಕೊಂತಿದ್ವಿ. ನಾವು ಮೊದಲ ಅವ್ವ ಕೈಯಾಗಿಂದ ಕೆಲ್ಸಾನು ಮಾಡ್ತಿದ್ದಿಲ್ಲ. ಆದ್ರ ಇನ್ಮೇಲಿಂತ ನಾವ್ ಹಂಗ್ ಮಾಡೋದ್ ಬೇಡ. ಪಾಪ ಅವ್ವ ಬಾಳ ಚಲೋ ಅದಾರ, ನಿನಗ ಆಮೇಲೆ ಓದಿಸ್ತೀನಂತ ನಾನ. ಈಗ ಬಾ, ಅವ್ವಂದ ಕೈ ಕೈಯಾಗಿನ್ ಕೆಲ್ಸ ಮಾಡೋಣಂತ.
ಬಾಕ.
ಅವ್ವ, ನೀ ಸರಿ ಬೇ, ನಾ ತಿಕ್ತೇನ್ ಭಾಂಡೆ.
ಬ್ಯಾಡ ಗಂಗಾ, ಸ್ವಲ್ಪ ಅದಾವ ಅವೇನ ಅದು ಬಂಡೆ. ಯಾಕೆ ಗೌರಿ ಓದಸಾಕತ್ತಿತ್ತಲ್ಲ, ಓದಸ್ ಹೋಗ್ ನೀನ್.
ಆಕಿಗ ಆಮೇಲೆ ಓದಿಸ್ತಾನ ತಗೋ ಅವ್ವನ, ನೀ ಸರಿ, ನಾ ಭಾಂಡೆ ತಿಕ್ತೇನ್, ನೀ ಒಳಗಿಂದ ಅಡ್ಗಿ ಮಾಡಿ ಹೋಗವ್ವ.
ಬ್ಯಾಡವಾ ಅದು ಹೋಗ. ಬೇಡ ಅದು ಬಾಂಡೆ ಅದು ಒಂದ್ ಡಬ್ಬೆ ಐತಿ, ತೊಳೆದು ನಾನಿಟ್ಟು ಹೋಗಿ ಅಡಿಗೆ ಮಾಡ್ತೀನಿ, ಓದಿಸ್ ಹೋಗ್ ಅಕ್ಕಿಗೆ. ನಿಂದು ಹೋಮ್ವರ್ಕ್ ಇತ್ತಂದ್ರ ನೀನು ಮಾಡ್ಕೊ.
ಅವ್ವ, ನೀ ನಮ್ ಬಗ್ಗೆ ಎಷ್ಟೆಲ್ಲಾ ಯೋಚನೆ ಮಾಡ್ತಿ. ನಾ ನಿನಗ ಬಾಳ್ ತಪ್ಪ ತಿಳ್ಕೊಂಡಿದ್ದೆ ಅವ್ವ.
ಗಂಗಾ, ಆಗಿದ್ದಾಗ ಹೋತ, ಅದನ್ನ ನೆನಸ್ಕೊಂಡ್ ನೀನು ಕೊರಗ್ಬೇಡ, ಹೋಗು ಓದ್ಕೊ ಹೋಗ್ರಿ. ರೀ ತೋರ್ಸ.
ಚಾ ತಗೊಂಬಂದಿ?
ಹಾ, ನೀವ್ ಚಾ ಕುಡಿತೀರಿ, ನಾ ಅಡಿಗೆಗೆ ಇಟ್ಟೇನ್ರಿ. ಲಗು ಲಗು ಈಗ ಹುಡುಗರು ಶಾಲೆಗೆ ಹೋಗ್ತಾರ, ಅವ್ರದ್ದೇನೋ ತಲಿ ಬಾಚ್ಬೇಕು ನಾನು.
ಮತ್ ನನಗೂ ಕೆಲಸ ಟೈಮ್ ಆತ, ಲಗು ಡಬ್ಬೆ ಕಟ್ಬಿಡ.
ಹಾ.
ಅವ್ವ, ನೀ ಇನ್ನು ಏನ್ ಮಾಡತ್ತಿ?
ಓ.
ನಮಗ್ ಶಾಲೆಗ್ ಹೋಗ್ ಟೈಮ್ ಆಗತೈತಿ.
ಹಾ, ಬಂದ್ವಾ.
ಲಗು ಲಗು ತಲಿ ಬಾಜ್ ಬಾ.
ನಿಮ್ಮಪ್ಪನ ಕೆಲ್ಸಕ್ ಹೋಕಾರಂತ, ಅವ್ರ ಡಬ್ಬಿ ಕಟ್ಟಾಕಿದನ, ಪಲ್ಯ ಕುದಿಯಾಕಿಟ್ಟು ಬರ್ತೀನಿ ತಡಿ.
ಹಾ. ಹಾ.
ನೀವು ತಲೆ ಬಿಚ್ಕೊಂಡ್ ಬಂದೆ. ಗೌರಿ, ಅಭ್ಯಾಸ ಅದೆಲ್ಲ ಚಲೋ ಮಾಡಾಕತ್ತಿದ್ದಿಲ್ವಾ ನೀನ್?
ಹಾ ಬೇವ.
ಹಾ, ಈಗ ಚಂದಾಗ ಶಾಲೆ ಕಲಿಬೇಕು ನೋಡ್ ನೀನ. ಪರೀಕ್ಷೆ ಹತ್ರ ಬಂದು ಪರೀಕ್ಷೆದಾಗ ಫಸ್ಟ್ ಕ್ಲಾಸ್ ಬರ್ಬೇಕ್ ನೋಡ್ ನೀನ್ ಗೌರಿ.
ಏನೇ ಮತ್ತೆ ನನಗೂ ಕೆಲಸ ಟೈಮ್ ಮತ್ತೆ ಡಬ್ಬಿ ಕಟ್ಟಿ.
ಹಾ, ಕಟ್ಟೀನ್ರಿ. ಗಂಗಾ, ಅಲ್ಲಿ ನಿಮ್ಮಪ್ಪ ಡಬ್ಬಿ ಕಟ್ಟಿಟ್ಟಿನ್, ಮತ್ತೊಮ್ಮಂದ್ ಕೊಡು.
ಗಂಗಾ ಲಗು ತೊಂಬವ, ಕೆಲಸ ಟೈಮ್ ಮತ್ತೆ.
ತಗೋಪ್ಪ.
ಗಂಗಾ ಗೌರಿ ಒಂದು ಶಾಲೆ ಹೋಗ್ರಿವ.
ಆತ್ ತಗೋಪ್ಪ, ನೀನೇ ಕೆಲ್ಸಂತ ಲಘು ಬಾ ಅಪ್ಪ.
ಹಾ ಹಾ, ಏನೇ ನಾ ಕೆಲಸ ಹೋಗಿ ಬರ್ತೀನಿ, ಅವಾಗ ಹೇಳುವ.
ಹಾ.
ತಗೋ, ಬ್ಯಾಗ್ ಹಾಕಿದ್ನ. ಶಾಲಿಂತ್ರ ಬರ ಮುಂದ ಹುಷಾರ್ ನೋಡ. ಹಾ, ರೋಡ್ ಆ ಕಡೆ ಈ ಕಡೆ ನೋಡ್ಕೊಂಡು ಗಾಡಿ ದಾಟ ಬಾ.
ಅವ್ವ, ಮತ್ ನಾ ಹೋಗ್ ಬರ್ತೀವಿ ತಗೋ.
ಹಾ, ಹೋಯ್ ಬರ.
ಸರಿ, ಈ ಕಡೆ ಬಾ ಗೌರಿ, ಚಪ್ಪಲಿ ಹಾಕೊಂಡ್.
ಈಕಿ ಕೈ ಹಿಡ್ಕೊಂಡ ಕರ್ಕೊಂಬ ಬರ ಮುಂದ ಗಂಗಾ.
ಹಾ. ನೀ ಬರ್ತೀಯನ ಮತ್ ಸಂಜೆ ಕರ್ಯಾಕ?
ಹಾ, ನಾನ್ ಮಳಿ ಬರತ್ತಿನಂದ್ರ ಛತ್ರಿ ತಗೊಂಡ್ ಬರ್ತೀನಂತ, ಮಳೆಗ್ ಬರ್ಬ್ಯಾಡ್ರಿ ನೀವು. ಹಾ,
ನೀ ಬರ್ತಿ ಅಂದ್ರ ನಾವ್ ಅಲ್ಲೇ ನಿಂದಿರ್ತೇವೆ, ಇಲ್ಕಂದ್ರಿಲ್ಲ.
ಇಲ್ಲ, ನಾನ್ ಬರ್ತೀನಿ ತಗೋ, ನೀವ್ ಹೋಗ್ರಿ, ನಾ ಬರ್ತೀನಿ ಛತ್ರಿ ತಗೊಂಡ.
ಆತ್ ತಗೋ, ನಾ ಹೋಗ್ ಬರ್ತೀವಿ, ಬಾಯ್.
ಹೋಗ್ ಬರ್ರಿ. ಹೋಗ್ ಬರ್ರಿ. ಇವ್ ಹಪ್ಳ ನಮ್ ಗಂಗಾಗೂ ಗೌರಿಗೂ ಬಾಳ ಇಷ್ಟ ಅಂತ ಹೇಳಿ ಇವ್ರಿಗೆ ಹೇಳಿ ತರ್ಸಿದ್ದೆ ನಾನು. ಇವನ್ ಡಬ್ಬ್ಯಾಗ ಇಟ್ಬಿಟ್ಟಿನಿ, ಇವ್ರು ನೋಡೇ ಇಲ್ಲ ಏನ. ಥಂಡಿಗೆಲ್ಲ ಮೆತ್ತಗ ಆಗ್ಬಿಟ್ಟವು ಇವ್ ಹಪ್ಳ. ಅಂತೂ ಇಂತೂ ನಂದು ಜೀವನ ಬಾಳ ಚಲೋ ಆತ. ನಮ್ ಗಂಗನ್ ತಲೆಗ್ ಏನಿತ್ತು ಏನೋ ಅದು ಪಾಪ, ನನ್ ನೋಡಿದ್ರ ಸೇರ್ತಿದ್ದನ ಇಲ್ಲ. ಆಕಿನ ಸಣ್ಣಾಕಿ ತಲೆಗ್ ಏನ್ ಇಟ್ಕೊಂಡ್ ಮಾತಾಡ್ತಿದ್ಲೇನ ಪಾಪ ಆಕಿನ. ಅಂತೂ ಇಂತೂ ದೇವ್ರ ದಯಲಿಂತ್ರ ನನ್ ಜೀವನಾನ ಚಲೋ ಆತ. ಗಂಗಾನ ನನ್ ಜೋಡಿ ನಕ್ಕೊಂತ ಕಲ್ಕೊಂತ ಮಾತಾಡಕತ್ತಿದ್ಲ. ನನ್ಗೂ ಇಷ್ಟ ಬೇಕಾಗಿತ್ತ. ಯಾವಾಗ್ಲೂ ನಮ್ ಜೀವನ ಹಿಂಗ ಇರ್ಲಿ ಅಂತೇಳಿ ನಾನ್ ಆ ದೇವ್ರಿಗೆ ಬೇಡ್ಕೊಂತೀನಿ.